ಗಮನ ಸೆಳೆದ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ನ ಅನ್ವೇಷಣಂ ಗ್ರೇಟ್ ಎಕ್ಸಪೋ ಶೈಕ್ಷಣಿಕ ಬೆಳವಣಿಗೆಗೆ ವಸ್ತು ಪ್ರದರ್ಶನ ಪೂರಕ. ಮುದ್ದೇಬಿಹಾಳ ತಾಲೂಕಿನ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಲ್ಲಿ ವಿಜ್ಞಾನ, ತಂತ್ರಜ್ಞಾನ ಸೇರಿದಂತೆ ಎಲ್ಲ ವಿಷಯವಾರು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ವಸ್ತು ಪ್ರದರ್ಶನದಲ್ಲಿ ನರ್ಸರಿಯಿಂದ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಂಡು ತಮ್ಮ ಜ್ಞಾನ ಪಾಂಡಿತ್ಯದ ಪ್ರದರ್ಶನವನ್ನ ಮಾಡಿದರು. ವಿದ್ಯಾರ್ಥಿಗಳ ವಸ್ತು ಪ್ರದರ್ಶನ ಪಾಲಕರಿಗೆ ಹಾಗೂ ನೋಡುಗರಿಗೆ ಹೊಸ ಲೋಕಕ್ಕೆ ಕರೆದೊಯ್ಯುವ ಜೊತೆಗೆ ಜ್ಞಾನ ಹೆಚ್ಚಿಸುವಲ್ಲಿ ಯಶಸ್ವಿಯಾಯಿತು.
Everyone, my name is Sri Hari G. Mutalik Desai. I am from grade 8. Today we are doing the science exhibition. Our model name is thermal power plant. Procedure of this model. A thermal power plant, it is a large facility that converts the heat energy into electric energy. The heat energy is tropically generated by the burning of a fossil fuel such as a coal, oil and a natural gas. The hot combustion gases are used in a heat water in a boil to produce a steam which it will turns a turbine which is connected to a generator. A generator, it will convert the mechanical energy of the turbine into electric energy. This model is called thermal power plant. A thermal power plant, it means from the heat energy we will convert the heat energy from electric energy. See, this is a chimney. I will tell how it will work. First, it is called boiler. From this lake we will supply the water from to DM plant. DM plant, it will filter the water and it will capture the minerals and all. It will send to the direct to the boiler. Then that boiler, we are bringing the coal and we are burning here from the help of a
नमस्कार, मेरा नाम शाहिद है।
मेरा नाम समद है।
हम चारवीं कक्षा के छात्र हैं। हमारा विषय वचन है। आइए हम आपको कुछ वचन बदलों के उदाहरण दिखाते हैं, जैसे सड़क, सड़कें, नदी, नदियाँ, चिड़ी, चिड़िया, तितली, तितलियाँ, मिठाई, मिठाइयाँ, बात, बातें, बेटा, बेटे, बच्चा, बच्चे।
My name is Viharika. My school name is Siddharth Public School, Kesapur. My studying in LKG class. My topic is one and many. One tree, many tree. One ball, many balls. ಹೆಸರು ಸಾನ್ವಿ ಜಗನ್ ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಇವತ್ತು ಸಜಾತಿ ಒತ್ತಕ್ಷರ ಜಾರುಪಟ್ಟಿಯ ಬಗ್ಗೆ ಹೇಳುತ್ತೇನೆ. ಕೊಕ್ಕರೆ, ಮಿಕ್ಕರೆ, ಮಕ್ಕಳು, ಚಿಕ್ಕದು, ನಕ್ಕಳು, ಮುಕ್ಕಣ್ಣ, ಮೆಕ್ಕಲು, ಇಕ್ಕಟ್ಟು,
Good morning. My name is Sampreet Rathod from grade 8, and I have done the working model of solar power irrigation system. It will fall on solar panel, it will get heat, and that heat energy will store in that, and that electricity will convert in that sunlight will convert into electricity. And whenever we want to take water from well, we can use that electricity by using the water pump, and it will store in storage tank.
ಅನ್ವೇಷಣಂ ಗ್ರೇಟ್ ಎಕ್ಸಪೋ ಉದ್ಘಾಟಿಸಿ ಮಾತನಾಡಿದ ಮಕ್ಕಳ ತಜ್ಞ ಪರಶುರಾಮ್ ವಡ್ಡರ್, ತಾಂತ್ರಿಕವಾಗಿ ಬೆಳೆಯುತ್ತಿರುವ ಇಂದಿನ ಯುಗವನ್ನ ಜ್ಞಾನದ ಯುಗ, ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಕ್ಷರಾಭ್ಯಾಸ ಇದ್ದರೆ ಸಾಕಾಗದು, ಜೊತೆಗೆ ಜ್ಞಾನದ ಅವಶ್ಯಕತೆ ಇಂದಿನ ದಿನಗಳಲ್ಲಿ ಹೆಚ್ಚುತ್ತಿದೆ. ಅದರಲ್ಲೂ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಹಂತದಲ್ಲೇ ಮಕ್ಕಳಿಗೆ ವಿಜ್ಞಾನ ಸೇರಿದಂತೆ ಎಲ್ಲ ವಿಷಯಗಳ ಶಿಕ್ಷಣದ ಬಗ್ಗೆ ಅಭಿರುಚಿ ಬೆಳೆಸುವುದು ಅತ್ಯವಶ್ಯಕವಾಗಿದೆ. ಅದರೊಂದಿಗೆ ಪಾಲಕರು ತಮ್ಮ ಮಕ್ಕಳಿಗೆ ಕೇವಲ ಗುಣಮಟ್ಟದ ಶಿಕ್ಷಣ ನೀಡಿದರೆ ಸಾಲದು, ಮಕ್ಕಳು ನಾಗರಿಕ ಸಮಾಜಕ್ಕೆ ಗೌರವ ನೀಡುವ ಪ್ರಜೆಗಳಾಗುವ ನಿಟ್ಟಿನಲ್ಲಿ ಉತ್ತಮ ಸಂಸ್ಕಾರವನ್ನು ನೀಡಬೇಕು ಎಂದು ಕರೆ ನೀಡಿದರು.
ಟೀಚರ್ಸ್ are very creative ಆಗಿ ಅವ್ರ ಥಿಂಕಿಂಗ್ ಲೆವೆಲನ್ನು ಅಷ್ಟು ಚೆನ್ನಾಗಿ ಅಭಿವೃದ್ಧಿ ಪಡಿಸೋದು ನಮಗೆಲ್ಲ ಭಾಳ ಖುಷಿ ಆಗ್ತಿದೆ. ಅಷ್ಟೇ ಅಲ್ಲದೆ ಇದೊಂದು ಸಿದ್ದಾರ್ಥ ಪಬ್ಲಿಕ್ ಸ್ಕೂಲು ನಾನು ಭಾಳ ಇದು ಸ್ಟಾರ್ಟ್ ಆದಾಗ ಬಂದಿದ್ದೆ ನಾನು, ಇನ್ನೂ ಕನ್ಸ್ಟ್ರಕ್ಷನ್ ಇತ್ತು. ಈಗ ಬಂದು ನೋಡಿದ್ರೆ ಅವಾಗ ಇವಾಗ ಭಾಳ ಅಜಗಜಾಂತರ ಡಿಫ್ರೆನ್ಸ್ ಐತೆ. ಆಮೇಲೆ ಇನ್ನೊಂದೇನೆಂದರೆ ಬೆಸ್ಟ್ ಪಾರ್ಟ್, ಈ ಒಂದು ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ ನಮ್ಮ ಗುರುರಾಜ್ ಸರ್ ಕಲಿತ, ಗುರುರಾಜ್ ಕರಜಗಿ ಸರ್ ಅವರ ಅಂಡರಲ್ಲಿ ನಡ್ತಕ್ಕಂಥ ಸ್ಕೂಲು. ಇದೊಂದು ಮಗುವಿನ ಸರ್ವತೋಮುಖ ಬೆಳವಣಿಗೆಗಾಗಿ ಭಾಳಷ್ಟು ಒಲವನ್ನು ಕೊಟ್ಟಿದ್ದಾರೆ. ನಮ್ಗೆ ಬರೀ ಇವತ್ತು ಓದಿ ಬರೆದು ಒಂದು ಏನೋ ಇಂಜಿನಿಯರ್, ಡಾಕ್ಟರ್ ಮಾಡಿದ್ವಿ ಇಲ್ಲ ಟೀಚರ್ ಮಾಡಿದ್ವಿ ಅಂತಂದ್ರೆ ಏನು ಉಪಯೋಗ ಇಲ್ಲ. ಈ ಮಕ್ಕಳು ಒಂದು ನಮ್ಮ ಈಗ ಜಗತ್ತಿಗೆ ಅಥವಾ ನಮ್ಮ ಒಂದು ಈ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಬೇಕು. ಅದು ಇಂಪಾರ್ಟೆಂಟ್. ಏನು ಜಸ್ಟ್ ಈಗ ಎಲ್ಲ ಏನು ಚಂದ ಓದಿದ್ರೆ ಯಾರು ಡಾಕ್ಟರ್ ಇಂಜಿನಿಯರ್ ಆಗೇ ಆಗ್ತದೆ, ಏನು ದೊಡ್ಡ ವಿಷಯ ಇಲ್ಲ. ಬಟ್ ಬಂದಂಥವ್ರಿಗೆ ಗೌರವ ಕೊಡೋದು, ಒಂದು ಮಕ್ಕಳಿಗೆ ಸಂಸ್ಕೃತಿನ ಕಲಿಸ್ಕೊಡುವಂಥದ್ದು ಮತ್ತು ತಾಳ್ಮೆ ಕಲಿಸ್ಕೊಡುವಂಥದ್ದು ಎಲ್ಲನೂ ಈ ಸ್ಕೂಲು ಚೆನ್ನಾಗಿ ಕಲಿಸ್ಕೊಡ್ತಾರೆ. ಮತ್ತು ಎಲ್ಲ ಮಗುವಿನ ಸರ್ವತೋಮುಖ ಬೆಳವಣಿಗೆ ಎಲ್ಲ ಅರ್ಥ ಮಾಡ್ಕೋಬೇಕು ನೀವು. ಬರೀ ಮಕ್ಕಳು ಬಂದರು, ಓದಿದ್ರು, ರಿಸಲ್ಟ್ ಮಾಡಿದ್ರು, ಚೆನ್ನಾಗ್ರ ಅಂತ ನಾಳೆ ಯಾವುದೋ ಒಂದು ರಿಸಲ್ಟ್ ಮಾಡಿದ್ರೆ ಎಷ್ಟು ಕೆಟ್ಟ ವ್ಯಕ್ತಿನೂ ಆಗ್ಬೋದು, ಏನು ದಡ್ಡಿದ್ದೂ ಭಾಳ ಒಳ್ಳೆ ವ್ಯಕ್ತಿನೂ ಆಗ್ಬೋದು. ಸೊ ಅದಕ್ಕೆ ದಯವಿಟ್ಟು ನಾವೆಲ್ಲ ನೀವು ನಾವು ನೀವೆಲ್ಲರೂ ಸರ್ವತೋಮುಖ ಬೆಳವಣಿಗೆ, ಇನೋವೇಷನ್ ಎಲ್ಲ ಕ್ರಿಯೇಟಿವಿಟಿ ಭಾಳ ಇಂಪಾರ್ಟೆಂಟ್ ಮಕ್ಕಳಿಗೆ. ಅಂಥದ್ದೆಲ್ಲ ಕಲೆ ತುಂಬಿದ್ರೆ ಅವ್ರಿಗೆ ಒಂದು ಏನೋ ಒಂದು ಮನ್ಸಿಗೆ ಬಂತಂದ್ರೆ ಅದರಿಂದ ಬೆನ್ನತ್ತಿ ಬಿಡ್ತಾರೆ. So they will become one of the best ಏನೋ ಸೈಂಟಿಸ್ಟ್ ಆಗ್ಬೋದು, ಪರ್ಸನ್ ಆಗ್ಬೋದು, ಅನ್ನಂಗೆಲ್ಲ ಆಗ್ತಾರೆ. ಸೊ ಇದೆಲ್ಲ ಭಾಳ ಇಂಪಾರ್ಟೆಂಟು.
ಶ್ರೀಮತಿ ಡಾಕ್ಟರ್ ನಿಸರ್ಗ ಪರಶುರಾಮ್ ಮಾತನಾಡಿ, ವಸ್ತು ಪ್ರದರ್ಶನ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗುತ್ತದೆ. ಮಕ್ಕಳು ಕೇವಲ ಪುಸ್ತಕದ ಹುಳುವಾದರೆ ಪ್ರಯೋಜನವಿಲ್ಲ. ಜ್ಞಾನಕ್ಕೂ ವಿಸ್ತರಿಸಿದಾಗ ಮಕ್ಕಳಲ್ಲಿ ಅಡಗಿರುವಂತಹ ಸೂಕ್ತ ಪ್ರತಿಭೆ ಹೊರಬರುತ್ತದೆ. ಈ ನಿಟ್ಟಿನಲ್ಲಿ ವಸ್ತು ಪ್ರದರ್ಶನ ಮಾದರಿಯಾಗಿದೆ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆಯುವಲ್ಲಿ ವಿಫಲವಾದರೆ ಮರಳಿ ಯತ್ನವನ್ನ ಮಾಡಬೇಕು ವಿನಃ ಹತಾಶೆಯಿಂದ ತಪ್ಪು ದಾರಿಯನ್ನ ತುಳಿಯಬಾರದು ಎಂದರು.
ಪದೇ ಪದೇ ಸಿಕ್ಕಂಗೆ ಅದಕ್ಕೆಲ್ಲ ಎಫರ್ಟ್ಸ್ ಹಾಕಿ ಹಾಕಿ ಮಾಡ್ತಾ ಇದ್ವಿ. ನಾನು ನಮ್ಮ ತಂಗಿನೂ ಇಲ್ಲೇ ಓದ್ತಾ ಇರೋದು, ಇದೇ ಸ್ಕೂಲಲ್ಲಿ. ಅವಳು ಮನೇಲಿ ಮಾಡ್ತಾ ಇರೋದನ್ನ ನಾನು ನೋಡಿದ್ದೀನಿ. ನಾನು ಹೆಲ್ಪ್ ಮಾಡಲ ಅಂದರೆ, ಬೇಡ ಬೇಡ ಅಕ್ಕ, ನಾನೇ ಮಾಡಬೇಕು, ನಂದು ಎಫರ್ಟ್ ಇಂಪಾರ್ಟೆಂಟ್, ಇಲ್ಲಿ ನಮ್ಮದೆಲ್ಲ ಗ್ರೂಪ್ ಇರುತ್ತೆ, ನಂದು ಎಷ್ಟಿರುತ್ತೆ ಅದು ಇಂಪಾರ್ಟೆಂಟ್ ಅಂತೆಲ್ಲ ಫುಲ್ ಹೇಳ್ತಾ ಇರ್ತಾಳೆ ಅವಳು. ಲೈಕ್ ಇದೇ ಥರ ಎಲ್ಲರಿಗೂ ನೀವು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ನಾವು ಇದು ಮಾಡಬೇಕು. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಕಾಲ ಮೊಬೈಲ್, ಏನೇ ಇದ್ರೂ ಮೊಬೈಲ್ ನೋಡ್ತಾರೆ, ಬರೀತಾರೆ. ನಮ್ಗೆ ಅವಾಗ ಒಂದು ವರ್ಡ್ ಮೀನಿಂಗ್ ಗೊತ್ತಿಲ್ಲ ಅಂದರೆ ಲೈಬ್ರರಿಗೆ ಹೋಗಿ ಡಿಕ್ಷನರಿ ತೆಗೆದು, ಅದು ಭಾರದ್ವಾಜ ಅಂತೇನೋ ಡಿಕ್ಷನರಿ ಇತ್ತು ಕನ್ನಡದ್ದು, ಅದನ್ನೆಲ್ಲ ತೆಗೆದು ಹುಡುಕಿ ಆ ಮೀನಿಂಗ್ ಹುಡುಕ್ತಿದ್ವಿ. ಈಗಿನ ಮಕ್ಕಳಲ್ಲ, ಗೂಗಲ್ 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 ಆ ಥರ ಇರಬೇಕಾದ್ರೆ ಈ ಥರ ಫುಲ್ ಅವರು ತಾವೇ ಕುಂತು ಎಫರ್ಟ್ಸ್ ಹಾಕಿ 2-3 ಅವರ್ಸ್ ನೈಟ್ ಬೆಳಗ್ಗೆ ಎಲ್ಲ ಕುತ್ಕೊಂಡು ಮಾಡ್ತಾರಲ್ಲ, ಲೈಕ್ ಖುಷಿ ಅನಿಸುತ್ತೆ ಅವ್ರ ಎಫರ್ಟ್ಸಿಂದ. ಈಗ ನೆಕ್ಸ್ಟ್ ಸರ್ ಹೇಳ್ದಂಗೆ ಎಲ್ಲರೂ ಡಿಗ್ರಿ ತೊಗೊಂಡ್ಬಿಡ್ತಾರೆ. ಈಗ ಒಂದು ಹುಡುಗಿ ಎಷ್ಟು ಚೆನ್ನಾಗಿ, ಅವಳ ಹೆಸರು ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ಲು, ಫುಲ್ ಎಲ್ಲ ಕೈ ಕಟ್ಟಿ ಅದೆಲ್ಲ ಪ್ರತಿಯೊಂದು ಎಷ್ಟು ಇಂಟ್ರೆಸ್ಟಿಂದ ಕೇಳ್ತಿದಾರಲ್ಲ ಅಂತ ಹೇಳಿ ಎಲ್ಲ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡೋದು, ಅದನ್ನ ನೋಡಿದ್ರೆ ಖುಷಿ ಅನಿಸುತ್ತೆ. ಈಗಿನ ಮಕ್ಳು ಹಂಗೆ ಅಂದರೆ ನಾವೇ ಮನೇಲಿ ಎಷ್ಟು ಜನ ನೋಡಿರ್ತೀವಿ, ಮೊಬೈಲ್ ಬಿಟ್ಟು ಬರೋದೇ ಇಲ್ಲ. ಓದ್ರಪ್ಪ ಅಂದ್ರೂ ಬಡ ಬಡ ಏನಾರು ಇದ್ರೆ ಕೆಲಸ ಮಾಡ್ತಾರೆ, ಮತ್ತೆ ಬಂದು ಮೊಬೈಲೇ ಹಿಡಿತಾರೆ. ಅದನ್ನು ಆದಷ್ಟು ಡಿಕ್ರೀಸ್ ಮಾಡಿ ಈ ಥರ ಅವ್ರಿಗೆ ಕ್ರಿಯೇಟಿವಿಟಿ, ಡ್ರಾಯಿಂಗ್ ಆಯಿತು, ಅವ್ರಿಗೇನು ಇಷ್ಟ ಅದರಲ್ಲಿ ಸ್ವಲ್ಪ ಜಾಸ್ತಿ ಒತ್ತಡ ಕೊಡ್ಬೇಕು. ಯಾಕಂದರೆ ಮುಂದೆ 10th ಆಯಿತು, 12th ಆಯಿತು ಅಂದರೆ ಎಲ್ಲ ಪೇರೆಂಟ್ಸು ಫೋರ್ಸ್ ಮಾಡ್ತಾರೆ, ಪರ್ಸೆಂಟೇಜ್ ಬರಬೇಕು, ಪರ್ಸೆಂಟೇಜ್ ಬರಬೇಕು, ಅದರಿಂದನೇ ನಿಮ್ಗೆ CET ಮತ್ತು ನೀಟ್ ರ್ಯಾಂಕ್ ಬರಬೇಕು ಅಂತೆಲ್ಲ. ಅದ್ರ ಜೊತೆಗೂ ಸ್ಪೋರ್ಟ್ಸ್ ಆಯಿತು, ಆಮೇಲೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಯಿತು, ಡ್ಯಾನ್ಸ್ ಆಯಿತು, ಅದರಲ್ಲೆಲ್ಲ ಇದ್ದರೆ ಸ್ವಲ್ಪ ಅವ್ರಿಗೆ ಏನೋ ಒಂದು ಬೇರೆ ಓದೋದು ಬಿಟ್ಟು ಜೀವನ ಇದೆ ಅಂತ ಅರ್ಥ ಆಗುತ್ತೆ. ಈಗ 10th result ಬಂತಂದರೆ ಸಾಕು, ಎಷ್ಟೊಂದು ನ್ಯೂಸ್ ಕೇಳ್ತೀವಿ ನಾವು. 10th ಆಯಿತು, 12th ಆಯಿತು, ನೀಟ್ ಎಕ್ಸಾಮ್ ಆಯಿತು, ನನಗೆ 1 ಮಾರ್ಕ್ಸಿಂದ ಇದಾಯಿತು, 1%ಇಂದ ಇದಾಯಿತು ಅಂತ ಸುಸೈಡ್ ಆಗುತ್ತೆ. ಅದನ್ನೆಲ್ಲ ತಡೆಗಟ್ಟದೆ ಬೇರೆ ಥರ ಎಲ್ಲ ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸೆಲ್ಲ ಇನ್ವಾಲ್ವ್ ಆಗಿದ್ದರೆ ಇದನ್ನ ಬಿಟ್ಟು ಜೀವನ ಇದೆ, ಓದೋದಷ್ಟೇ ಅಲ್ಲ, ಅದ್ರ ಜೊತೆಗೂ ಎಲ್ಲ ಇನ್ವಾಲ್ವ್ ಮಾಡ್ಕೋಬೇಕು ಅಂತ ಅವರಲ್ಲಿ ಇಂಟ್ರೆಸ್ಟ್ ಬರುತ್ತೆ. ನಾವು ಚಿಕ್ಕವರಿಂದನೇ ಎಲ್ಲನೂ ಸಮತೋಲನವಾಗಿ ಅವರಿಗೆ ನಾಲೆಜ್ ಕೊಡಬೇಕು.
ಈ ವೇಳೆ ಪಾಲಕರಾದ HN Bovi, HK Hallur ಮಾತನಾಡಿದರು.
ನನಗೆ ಯಾಕೋ ಒಂಥರ ಏನೋ ಕೊರತೆ ಕಾಡ್ತಾ ಇತ್ತು. ಮಕ್ಕಳಲ್ಲಿ ತುಂಬತಕ್ಕಂಥ ಒಂದು ಜ್ಞಾನ ಕೊರತೆ ಆಗ್ತಾ ಇತ್ತು. ಈ ಸಂಸ್ಥೆ ಮಕ್ಕಳಿಗೆ ಬೇಕಾದಂಥ ಎಲ್ಲ ಅಂತ ಮೇಡಮ್ ಅವರು ಹೇಳಿದರು, ಎಲ್ಲ ಆಯಾಮಗಳಲ್ಲಿ ಮಕ್ಕಳನ್ನು ಬೆಳೆಸಬೇಕು ಅಂದ್ರೆ ಕೇವಲ ಯಾಂತ್ರಿಕ ಕಲಿಕೆ ಆಗಬಾರ್ದು. ಅಂದ್ರೆ ಮಕ್ಕಳು ತಮ್ಮ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಾದ್ರೆ ಎಲ್ಲ ಆ್ಯಕ್ಟಿವಿಟಿಗಳಲ್ಲಿ ಭಾಗವಹಿಸಬೇಕು ಮತ್ತು ಆ ಮಕ್ಕಳಲ್ಲಿ ಆತ್ಮವಿಶ್ವಾಸ ಬೆಳೆಸಬೇಕು.
ಏನ್ರಿ ಒಂದು ಯಾವುದೊಂದು ಮಾರ್ಗದರ್ಶನ ನಾವು ಕೊಡ್ತೀವಿ. ಶಿಕ್ಷಕರು ಏನು ಶಾಲೆ ಒಳಗೆ ಅವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ತಮ್ಮ ಏನು ಲೆಸನ್ಸ್ ಏನು ಟೀಚ್ ಮಾಡ್ತಾರಲ್ಲ, ಆ ಟೀಚ್ ಮಾಡುವಂಥ ಲೆಸನ್ಸ್ ನಾವು ಮನೆಯೊಳಗೆ ಪಾಲಕರಾದವರು ಒಂದು ತಾಸು ಅವ್ರಿಗೂ ನಾವು ಟೈಮ್ ಸ್ಪೆಂಡ್ ಮಾಡಿದ್ರೆ ಹುಡುಗರಿಗೆ ಆಗಲಿ ಒಂದು ನಮಗಾಗಲಿ ಒಂದು ಚಲೋ ಒಂದು ವಿದ್ಯಾಭ್ಯಾಸಕ್ಕಾಗಿ ಮಾರ್ಗದರ್ಶನ ಆಗ್ತದೆ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಸರಸ್ವತಿ ರಾಮಣ್ಣ ಖಾನಾಪುರ್, ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್, ಮುಖ್ಯ ಗುರು ಮಾರುತಿ ರುದ್ರಾಪುರ್, ಪಾಲಕರಾದ ಅಮೀನಪ್ಪ ಜೋಗಣ್ಣಬಾವಿ, ವಿಜಯಲಕ್ಷ್ಮಿ ಅರಕೇರಿ, ಅನಿಲ್ ಬೀಸ್ನಳ್ಳಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲಕರು ಭಾಗವಹಿಸಿ ಮಕ್ಕಳ ವಸ್ತು ಪ್ರದರ್ಶನ ವೀಕ್ಷಣೆ ಮಾಡಿದರು. ಶಿಕ್ಷಕ ರವಿಚಂದ್ರ ಸುಧಾಕರ್ ನಿರೂಪಿಸಿದರು. ಶಿಕ್ಷಕಿ ಕುಮಾರಿ ಹೀನಾ ನಾಯ್ಕೋಡಿ ವಂದಿಸಿದರು. ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳು ಕನ್ನಡ, ವಿಜ್ಞಾನ, ಸಮಾಜ, ಗಣಿತ, ಹಿಂದಿ, ಇಂಗ್ಲಿಷ್ ಭಾಷೆಯ ವಸ್ತು ಪ್ರದರ್ಶನ ನೀಡುವ ಮೂಲಕ ಗಮನವನ್ನ ಸೆಳೆದರು.
विशाल है, मैं तीसरी कक्षा में पढ़ता हूँ। मेरा विषय है भारत के राष्ट्रीय प्रतीक यानी और नेशनल सिंबल्स, राष्ट्रीय लांछन, राष्ट्रीय मिठाई जलेबी, राष्ट्रीय नदी गंगा, राष्ट्रीय खेल hockey.
Everyone, my name is Shreya Mudalik Desai. I am from grade 9. Today I am sharing about the lesson of earthquake from grade 9. The story is told by the main character Bridge, who explains his life incident to a very traveler who crosses his tea shop in Garbal. 4 years ago, there had been a massive earthquake which destroyed his whole village called Molti. It was by sheer chance that he had been in Pauri that night. When they returned the next morning, all the buildings were flattened and his whole village was reduced to rubble. It was a devastating sight. All his family members' dead bodies were found except his baby sister Bhuli. The army
Morning everyone, my name is Mohammad Riyad. I'm studying in UKG class. My school name is Siddharth Public School, Kesapur. My topic is wild animals and pet animals. Giraffe, tiger, fox, chimpanzee, hen, horse.
जिन शब्द हम उपयोग करते हैं उसे हम सब्जेक्ट सर्वनाम कहते हैं।
धन्यवाद।
ಎಷ್ಟು ಚೆನ್ನಾಗಿ ಮಾತಾಡಿದ್ರು ಎಲ್ಲ.